ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಈ ಹಿಂದೆ ಎಲ್ಲ ಪ್ರಾಣಿಗಳಿಗೂ ಹಿತವನ್ನು ಉಂಟು ಮಾಡುವ ಅದರಲ್ಲೇ ನಿರತನಾಗಿದ್ದ ಪ್ರತೀಪ ಎಂಬ ಕುರುವಂಶದ ರಾಜ ಒಬ್ಬ ಇರ್ತಾನೆ. ಅವನು ಅನೇಕ ವರ್ಷಗಳ ಕಾಲ ಗಂಗಾದ್ವಾರದಲ್ಲಿ ಆಶ್ರಮವೊಂದನ್ನು ನಿರ್ಮಿಸಿಕೊಂಡು ಮಹಾಮಂತ್ರಗಳ ಜಪದಲ್ಲಿ ನಿರತನಾಗಿರ್ತಾನೆ. ಒಂದಾನೊಂದು ದಿನ ಪ್ರತೀಪನು ಜಪ ಮಾಡುತ್ತಾ ಕುಳಿತಿದ್ದಾಗ ಗಂಗಾದೇವಿಯು ನೀರಿನಿಂದ ಮೇಲೆ ಬಂದು ಸ್ತ್ರೀ ರೂಪವನ್ನು ಧರಿಸಿದವಳಾಗಿ ಪ್ರತೀಪನ ಬಲತೊಡೆಯ ಮೇಲೆ ಕುಳಿತುಕೊಳ್ತಾಳೆ. ಪ್ರತೀಪನು ತನ್ನ ತೊಡೆಯ ಮೇಲೆ ಕುಳಿತಿದ್ದ ಗಂಗಾದೇವಿಯನ್ನ ಪ್ರಶ್ನಿಸ್ತಾನೆ. ಕಲ್ಯಾಣಿ, ನಾನು ನಿನಗಾಗಿ ಏನು ಮಾಡಲಿ? ನಿನ್ನ ಮನಸ್ಸಿನಲ್ಲಿರುವ ಆಕಾಂಕ್ಷೆ ಏನು ಅಂತ ಕೇಳುತ್ತಾನೆ. ಮಹಾರಾಜ, ನಾನು ನಿನ್ನನ್ನು ಮದುವೆಯಾಗಲು ಬಂದಿದ್ದೇನೆ. ನನ್ನನ್ನು ಪರಿಗ್ರಹಿಸಲು ನೀನು ಯೋಗ್ಯನಾಗಿರುತ್ತೀಯ. ನನ್ನನ್ನು ಮದುವೆಯಾಗು ಅಂತ ಗಂಗಾದೇವಿ ಕೇಳಿಕೊಳ್ತಾಳೆ. ತಾನಾಗೇ ಒಲಿದು ಬರುವ ಸ್ತ್ರೀಯನ್ನು ತ್ಯಾಗ ಮಾಡುವುದು ಸತ್ಪುರುಷರಿಂದ ನಿಂದ್ಯವಾಗಿ ಪರಿಗಣಿಸಲ್ಪಡುತ್ತದೆ. ಆದ್ದರಿಂದ ನಾನು ನಾನು ನಿನ್ನನ್ನು ಮದುವೆಯಾಗಬಹುದು, ಆದರೆ ನಾನು ನನ್ನ ವರ್ಣದವರನ್ನು ಬಿಟ್ಟು ಬೇರೆಯವರನ್ನು ಮದುವೆಯಾಗಲು ಸಾಧ್ಯವಿಲ್ಲ. ಇದು ನನ್ನ ನಿಯತವಾದ ಧರ್ಮವಾಗಿರುತ್ತದೆ. ಹೀಗೆಂದು ರಾಜ ಹೇಳುತ್ತಾನೆ. ಆಗ ಗಂಗಾದೇವಿ ಹೇಳ್ತಾಳೆ, ನಾನು ನಿನ್ನ ಜಾತಿಯವಳಲ್ಲದಿದ್ದರೂ ಅಶುಭಾಂಗಿಯಲ್ಲ, ಕುರೂಪಿಯಲ್ಲ, ಮದುವೆಗೆ ಯೋಗ್ಯಳಾದವಳೆ. ನನ್ನ ಪಾವಿತ್ರ್ಯದ ವಿಷಯವಾಗಿ ಹೇಳುವುದಾದರೆ ಮೂರು ಲೋಕಗಳಲ್ಲಿ ಯಾರೊಬ್ಬರೂ ನನ್ನ ವಿಷಯದಲ್ಲಿ ಲಘುವಾದ ಮಾತುಗಳನ್ನು ಆಡುವುದಿಲ್ಲ. ಸ್ವಇಚ್ಛೆಯಿಂದ ಬಂದಿರುವ ನನ್ನನ್ನು ನೀನು ಮದುವೆಯಾಗು ಅಂತ ಕೇಳ್ಕೊಳ್ತಾಳೆ. ರಾಜ ಹೇಳ್ತಾನೆ, ಕಲ್ಯಾಣಿ, ನಾನು ನಿನ್ನ ಪ್ರಿಯನಾಗಬೇಕೆಂದು ನೀನು ಹೇಳುತ್ತಿರುವುದೇನೋ ನಿಜ. ಆದರೆ ನೀನು ಮಾಡಿರುವ ಕ್ರಿಯೆಯು ಮಾತ್ರ ನಿನ್ನನ್ನು ಪತ್ನಿಯಾಗಿ ಪರಿಗ್ರಹಿಸಕೂಡದು ಎಂದು ಹೇಳುತ್ತಿದೆ. ಈ ಸಮಯದಲ್ಲಿ ನಾನೇನಾದರೂ ನಿನ್ನನ್ನು ಮದುವೆಯಾದರೆ ಧರ್ಮಕ್ಕೆ ಚ್ಯುತಿ ತಂದಂತೆ ಆಗುತ್ತದೆ. ನಿನ್ನ ಕೇಳಿಕೆಗೆ ಅಥವಾ ಪ್ರಾರ್ಥನೆಗೆ ವಿರುದ್ಧವಾದ ಯಾವ ಕಾರ್ಯವನ್ನು ನೀನು ಮಾಡಿದೆ ಎಂದು ನೀನು ಪ್ರಶ್ನಿಸಬಹುದು ಅಲ್ಲವೇ? ಅದಕ್ಕೆ ಉತ್ತರವನ್ನು ಈಗ ಕೊಡುವೆನು ನೋಡು. ನನ್ನ ಬಲತೊಡೆಯನ್ನು ಆಕ್ರಮಿಸಿ ನೀನು ಬಂದು ಕುಳಿತೆ ಅಲ್ಲವೇ? ಹೆಣ್ಣು ಮಕ್ಕಳು ಮತ್ತು ಸೊಸೆಯರು ಮಾತ್ರವೇ ಬಲತೊಡೆಯ ಮೇಲೆ ಕುಳಿತುಕೊಳ್ಳಲು ಅರ್ಹರಾಗಿರುತ್ತಾರೆ. ಈ ಬಲತೊಡೆಯು ಅವರಿಗಾಗಿಯೇ ಮೀಸಲಾಗಿರುವುದು.
ಎಡಭಾಗದ ತೊಡೆಯು ಕಾಮಿನಿಗೆ ಅಥವಾ ಪತ್ನಿಗೆ ಕುಳಿತುಕೊಳ್ಳಲು ಯೋಗ್ಯವಾದದ್ದು. ನಿನ್ನ ಮಾತಿನಂತೆ ಇದ್ದಿದ್ದರೆ ನೀನು ಎಡತೊಡೆಯನ್ನೇ ಆಕ್ರಮಿಸಿ ಕುಳಿತುಕೊಳ್ಳುತ್ತಿದ್ದೆ. ಅದನ್ನು ನೀನು ಮೀರಿದ್ದರಿಂದ ನಿನ್ನನ್ನು ನಾನು ಮದುವೆಯಾಗಲು ಬಾರದು. ನೀನು ನನ್ನ ಪತ್ನಿಯನ್ನಾಗಿ ಮಾಡಿಕೊಳ್ಳಲು ನನ್ನನ್ನು ಕೇಳಲೂಬಾರದು. ಇದಕ್ಕೆ ವಿರುದ್ಧವಾಗಿ ನಡೆದರೆ ಧರ್ಮದ ಚ್ಯುತಿಯಾಗುತ್ತದೆ. ಈ ಧರ್ಮದ ವಿಪರ್ಯಾಸ ನನ್ನನ್ನು ಹಾಳು ಮಾಡುತ್ತದೆ. ನಿನ್ನನ್ನು ಪರಿಗ್ರಹಿಸುವುದಿಲ್ಲ. ನೀನು ನನ್ನ ಸೊಸೆಯಾಗಲು ಅಡ್ಡಿಯಿಲ್ಲ. ನಿನ್ನನ್ನು ನಾನು ನನ್ನ ಮಗನ ಹೆಂಡತಿಯನ್ನಾಗಿ ಬೇಕಾದರೂ ಮಾಡಿಕೊಳ್ಳುವೆ. ನೀನು ಬಂದು ನನ್ನ ಬಲತೊಡೆಯನ್ನು ಆಕ್ರಮಿಸಿ ಕುಳಿತೆ. ಇದರಿಂದಲೇ ನೀನು ನನ್ನ ಸೊಸೆಯಾಗಲು ಅರ್ಹಳಾಗಿರುವೆ ಅಂತ ರಾಜ ಹೇಳ್ತಾನೆ. ಆಗ ಗಂಗಾದೇವಿ ಹೇಳ್ತಾಳೆ, ನೀನು ಹೇಳಿದಂತೆಯೇ ನಾನು ನಿನ್ನ ಮಗನ ಹೆಂಡತಿಯಾಗುತ್ತೇನೆ. ನಿನ್ನ ಮೇಲಿನ ಭಕ್ತಿಯಿಂದ, ಗೌರವದಿಂದ ನಾನು ಭರತ ವಂಶದ ಕುಲವಧುವಾಗುತ್ತೇನೆ. ಭರತ ಕುಲದ ಅರಸರ ಹಿರಿಮೆಯನ್ನು ನಾನು ಚೆನ್ನಾಗೇ ಅರಿತಿದ್ದೇನೆ. ಪೃಥ್ವಿಯಲ್ಲಿರುವ ಸಕಲ ರಾಜರಿಗೂ ನೀವು ಆಶ್ರಯರಾಗಿದ್ದೀರಿ. ನಿಮ್ಮ ಗುಣಕಥನವು ಹಲವು ನೂರು ವರ್ಷಗಳ ಕಾಲ ಸತತವಾಗಿ ಹೇಳಿದರೂ ಮುಗಿಯುವುದಿಲ್ಲ. ನಿಮ್ಮ ಕುಲದರಸರು ಸಾಧುತ್ವಕ್ಕೂ ಸಚ್ಚಾರಿತ್ರಕ್ಕೂ ಹೆಸರಾಗಿದ್ದಾರೆ. ಹಾಗಾಗಿ ನಾನು ನಿನ್ನ ಮಗನನ್ನು ಮದುವೆಯಾಗಲು ಒಪ್ಪುತ್ತೇನೆ ಅಂತ ಹೇಳಿ ಗಂಗಾದೇವಿ ಸ್ವರ್ಗವನ್ನು ಸೇರ್ತಾಳೆ. ಆಗ ಪ್ರತೀಪನು ತಥಾಸ್ತು ಎಂದು ಪ್ರತಿವಚನವನ್ನು ನೀಡ್ತಾನೆ. ಆದರೆ ಈ ವೇಳೆಗಾಲಿ ವೃದ್ಧನಾದ ಪ್ರತೀಪನಿಗಿನ್ನೂ ಮಕ್ಕಳೇ ಆಗಿರುವುದಿಲ್ಲ. ಸೊಸೆಯನ್ನಾಗಿ ಮಾಡಿಕೊಳ್ಳುವೆನೆಂದು ಗಂಗೆಗೇನೋ ಪ್ರತಿವಚನವನ್ನ ಕೊಟ್ಟನು. ಆದರೆ ಈಗ ಪುತ್ರನನ್ನ ಪಡೆಯುವುದು ಅನಿವಾರ್ಯವಾಗಿದೆ. ಮಗನನ್ನು ಪಡೆಯಲು ಪ್ರತೀಪನು ತನ್ನ ಹೆಂಡತಿಯೊಡನೆ ತಪಸ್ಸು ಮಾಡಲು ಹೊರಟನು. ತಪಸ್ಸಿನ ಫಲವಾಗಿ ಈ ವೃದ್ಧ ದಂಪತಿಗಳು ಮಹಾಭಿಷನನ್ನು ಪುತ್ರನನ್ನಾಗಿ ಪಡೆದರು. ವಂಶವು ಶಾಂತವಾಗುವುದರಲ್ಲಿದ್ದಾಗ, ಕ್ಷಯಿಸುವುದರಲ್ಲಿದ್ದಾಗ ಹುಟ್ಟಿದ್ದರಿಂದ ಅಥವಾ ತಪಶ್ಚರ್ಯೆಯಲ್ಲಿ ಶಾಂತನಾಗಿದ್ದ ಪ್ರತೀಪನಿಗೆ ವೃದ್ಧಾಪ್ಯದಲ್ಲಿ ಹುಟ್ಟಿದ್ದರಿಂದ ಆ ಮಗುವಿಗೆ ಶಾಂತನು ಎಂದೇ ನಾಮಕರಣವಾಯಿತು. ಪ್ರಾಪ್ತ ವಯಸ್ಕನಾದ ಶಾಂತನುವು ಸ್ವಕರ್ಮಗಳಿಂದಲೇ ಉತ್ತಮವಾದ ಅಕ್ಷಯವಾದ ಪುಣ್ಯಲೋಕಗಳನ್ನು ಪಡೆಯಬಹುದೆಂಬ ಶಾಸ್ತ್ರವಿಧಿಯನ್ನು ಬಾರಿ ಬಾರಿಗೂ ಸ್ಮರಿಸಿಕೊಳ್ಳುತ್ತಾ ಪೂರ್ವಜನ್ಮ ಸ್ಮರಣೆಯುಳ್ಳವನಾಗಿ ಯಾವಾಗಲೂ ಪುಣ್ಯಕರ್ಮಗಳಲ್ಲಿಯೇ ನಿರತನಾಗಿರುತ್ತಿದ್ದನು. ಶಾಂತನುವು ಯೌವನವಂತನಾದದ್ದನ್ನು ಕಂಡು ಪ್ರತೀಪನು ತಾನು ಸ್ತ್ರೀಯೋರ್ವಳಿಗೆ ಕೊಟ್ಟಿದ್ದ ಭಾಷೆ ಸ್ಮರಿಸಿದವನಾಗಿ ಪುತ್ರನನ್ನು ಕುರಿತು ಹೇಳ್ತಾನೆ. ಮಗು, ಹಲವಾರು ವರ್ಷಗಳ ಹಿಂದೆ ಶ್ರೇಷ್ಠಳಾದ ಸ್ತ್ರೀಯೊಬ್ಬಳು ನಿನ್ನ ಶ್ರೇಯಸ್ಕಳಾಗಿ ನನ್ನ ಸಮೀಪಕ್ಕೆ ಬಂದಿದ್ದಳು.
ದೇವಕನ್ಯೆಯಾದ ಅವಳೇನಾದರೂ ಪುತ್ರಕಾಮನೆಯಿಂದ ರಹಸ್ಯದಲ್ಲಿ ನಿನ್ನನ್ನು ಸಂಧಿಸಿ ಪ್ರಾರ್ಥಿಸಿದ್ದೇ ಆದರೆ ನೀನವಳನ್ನು ಪರಿಗ್ರಹಿಸು. ಅವಳಾರು, ಅವಳ ಕುಲಗೋತ್ರಗಳೇನು ಎಂಬ ಯಾವ ವಿಷಯವನ್ನೂ ನೀನು ಕೇಳಬಾರದು. ಅವಳು ನಿನಗಿಷ್ಟವಾದ ಕಾರ್ಯವನ್ನೇ ಮಾಡಲಿ, ಅನಿಷ್ಟವಾದ ಕಾರ್ಯವನ್ನೇ ಮಾಡಲಿ, ನೀನವಳನ್ನು ಹೀಗೇಕೆ ಮಾಡಿದೆ ಎಂದು ಪ್ರಶ್ನಿಸಕೂಡದು. ಈ ನಿಯಮಗಳನ್ನು ಅನುಸರಿಸಿ ನನ್ನ ನಿರ್ದೇಶನದಂತೆ ನೀನವಳನ್ನು ಪರಿಗ್ರಹಿಸಬೇಕು ಅಂತ ರಾಜ ಪ್ರತೀಪ ತನ್ನ ಮಗನಿಗೆ ಹೇಳಿ ಸಿಂಹಾಸನದಲ್ಲಿ ಕುಳ್ಳರಿಸಿ ಪಟ್ಟಾಭಿಷೇಕವನ್ನು ಮಾಡಿದನು. ಶಾಂತನುವು ಮಹಾಪರಾಕ್ರಮಿಯಾಗಿದ್ದನು. ದೇವಾಧಿಪತಿಯಾದ ಇಂದ್ರನಿಗೆ ಸಮಾನವಾಗಿದ್ದನು. ಅವನ ಬೇಟೆಯಲ್ಲಿ ಹೆಚ್ಚಿನ ಆಸಕ್ತಿ ಬೇಟೆ ಕಡೆಯೇ ಇತ್ತು. ಯಾವಾಗಲೂ ಸಾಮಾನ್ಯವಾಗಿ ಜಿಂಕೆಗಳನ್ನು, ಕಾಡು ಕೋಣಗಳನ್ನು ಬೇಟೆಯಾಡುತ್ತಾ ಅರಣ್ಯದಲ್ಲಿಯೇ ಇದ್ದು ಬಿಡುತ್ತಿದ್ದನು. ಅವನೊಮ್ಮೆ ಸಿದ್ಧಚಾರಣ ಸೇವಿತಳಾದ ಗಂಗಾ ನದಿಯ ಸಮೀಪದಲ್ಲಿ ಏಕಾಂಗಿಯಾಗಿ ಸಂಚರಿಸ್ತಾ ಇದ್ದನು. ಅಲ್ಲಿ ಜ್ವಾಜಲ್ಯಮಾನವಾದ ಶರೀರ ಕಾಂತಿಯನ್ನು ಹೊಂದಿದ ಸಾಕ್ಷಾತ್ ಲಕ್ಷ್ಮೀದೇವಿಯಂತೆ ಕಾಣುತ್ತಿದ್ದ ನಯನ ಮನೋಹರವಾದ ಸ್ತ್ರೀಯೊಬ್ಬಳನ್ನ ಕಂಡನು. ಅವಳು ದೋಷರಹಿತಳಾಗಿದ್ದಳು. ಮುಕ್ತಾಫಲಗಳಂತಿರುವ ದಂತಪಂಕ್ತಿಗಳು, ಮುಖಾರವಿಂದವನ್ನು ಬೆಳದಿಂಗಳ ಚಂದ್ರನಂತೆ ಹೊಂದಿದ್ದಳು. ದಿವ್ಯವಾದ ಆಭರಣಗಳನ್ನು ತೊಟ್ಟಿದ್ದಳು. ಒಟ್ಟಾರೆಯಾಗಿ ಅಪ್ಸರೆಯಂತೆ ಕಂಗೊಳಿಸುತ್ತಿದ್ದಳು ಆ ಹೆಣ್ಣು. ಹೀಗಿದ್ದಾಗ ಶಾಂತನುವು ಅವಳನ್ನು ನೋಡಿ ಅವಳೊಡನೆ ಪ್ರೇಮ ಪಾಶದಲ್ಲಿ ಸಿಲುಕಿದನು. ಆ ಯುವತಿಯೂ ಕೂಡ ಶಾಂತನುವಿನಲ್ಲಿ ಪ್ರೇಮ ಪಾಶದಲ್ಲಿ ಸಿಲುಕಿದಳು. ಹೀಗಿದ್ದಾಗ ಇಬ್ಬರೂ ಒಬ್ಬರನ್ನೊಬ್ಬರು ಪರಸ್ಪರ ನೋಡುತ್ತಿದ್ದರು. ಒಡನೆಯೇ ಹೃದಯದಲ್ಲಿ ಸ್ನೇಹ ಪ್ರೇಮಗಳು ಅಂಕುರಿಸಿದವು. ನೆಟ್ಟ ದೃಷ್ಟಿಯನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಯುವತಿಗೂ ಸಾಧ್ಯವಾಗಲಿಲ್ಲ, ಶಾಂತನುವಿಗೂ ಸಾಧ್ಯವಾಗಲಿಲ್ಲ. ಹೀಗಿದ್ದಾಗ ರಾಜ ಶಾಂತನು ಕೇಳಿದನು, ಸುಂದರಿ, ನೀನೇನು ದೇವತೆಯ, ದಾನವಿಯ, ಗಾಂಧರ್ವಿಯ ಅಥವಾ ಅಪ್ಸರೆಯಲ್ಲಿ ಒಬ್ಬಳಾಗಿರುವೆಯಾ? ಯಾರು ನೀನು? ಯಕ್ಷಿಣಿಯ, ಪನ್ನಗೆಯ, ಮನುಷ್ಯಳೇ? ನೀನು ಯಾರೇ ಆಗಿದ್ದರೂ ಸರಿ, ದೇವಕನ್ಯೆಯಂತೆಯೇ ಸೌಂದರ್ಯದಿಂದ ಬೆಳಗುತ್ತಿರುವ ನೀನು ನನ್ನ ಹೆಂಡತಿಯಾಗುವಂತ ಕೇಳ್ಕೊಳ್ತಾನೆ. ಹೀಗಿದ್ದಾಗ ಶಾಂತನುವಿನ ಸುಮಧುರವಾದ, ಸುಮನೋಹರವಾದ ಮತ್ತು ಮೃದುವಾದ ಮಾತುಗಳನ್ನು ಕೇಳಿ ಗಂಗಾದೇವಿಯು ತಾನು ವಸುಗಳಿಗೆ ನೀಡಿದ್ದ ಮಾತನ್ನು ಸ್ಮರಿಸಿ ರಾಜನ ಸಮೀಪಕ್ಕೆ ಮೆಲ್ಲನೆ ಬಂದು ಮಂದಹಾಸದೊಡನೆ ಮೃದುವಾಗಿ ಮಹಾರಾಜ ಅಂತ ಕರೀತಾಳೆ. ಅವಳ ಮಾತುಗಳನ್ನು ಕೇಳಿ ಶಾಂತನುವಿನ ಹೃದಯ ಆನಂದದಿಂದ ಪುಳಕಿತವಾಯಿತು. ನಾನು ನಿನ್ನ ಭಾರ್ಯೆಯಾಗಿ ಬರಲು ಒಪ್ಪುತ್ತೇನೆ, ಆದರೆ ನೀನು ನನ್ನ ಒಂದು ಷರತ್ತಿಗೆ ಒಪ್ಪಿಗೆ ಕೊಡಬೇಕು. ನನ್ನನ್ನು ಏಕೆ ಮಾಡಿದೆ, ಏತಕ್ಕಾಗಿ ಅಂತ ಯಾವುದೇ ಪ್ರಶ್ನೆಯನ್ನು ಕೇಳಬಾರದು. ಕೇಳಿದ ದಿನವೇ ನಾನು ನಿನ್ನನ್ನು ಬಿಟ್ಟು ಹೊರಟು ಹೋಗುತ್ತೇನೆ ಅಂತ ಹೇಳುವಳು. ಅದಕ್ಕೆ ಶಾಂತನುವು ಆಯಿತು ಅಂತ ಒಪ್ಪಿಗೆಯನ್ನ ನೀಡಿ ಇಬ್ಬರು ಪರಸ್ಪರ ಮೆಚ್ಚಿ ಮದುವೆಯಾಗಿ ಸುಖವಾಗಿ ಜೀವನವನ್ನು ನಡೆಸುತ್ತಾ ಇದ್ದರು. ಹೀಗೆ ಇದ್ದಾಗ ವರ್ಷಗಳು ಕ್ಷಣದಂತೆ ಉರುಳಿ ಹೋದವು. ಸ್ವಯೇಚ್ಛೆಯಿಂದ ಶಾಂತನುವು ಗಂಗಾದೇವಿಯೊಡನೆ ವಿಹರಿಸುತ್ತಿದ್ದ ಕಾಲದಲ್ಲಿ ಅವಳಲ್ಲಿ ದೇವಸತೋಮರಾದ ಎಂಟು ಮಕ್ಕಳನ್ನು ಪಡೆದನು. ಆದರೆ ಮಗುವು ಹುಟ್ಟಿದೊಡನೆಯೇ ಗಂಗಾದೇವಿಯು ಅದನ್ನು ತೆಗೆದುಕೊಂಡು ಹೋಗಿ ತ್ವಾಂ ಪ್ರೀಣಾಮ್ಯಹಂ, ನಾನು ನಿನ್ನನ್ನು ಸುಪ್ರೀತನನ್ನಾಗಿ ಮಾಡುತ್ತೇನೆ ಅಂತ ಹೇಳಿ ಅದನ್ನು ಗಂಗಾ ಪ್ರವಾಹದಲ್ಲಿ ಹಾಕಿಬಿಡ್ತಾ ಇದ್ಲು. ಅದೇ ರೀತಿಯಲ್ಲಿ ತನ್ನ ಏಳು ಮಕ್ಕಳನ್ನು ಹಾಕಿಬಿಟ್ಟಳು. ಅವಳು ನದಿಯಲ್ಲಿ ಹಾಕಿದ ಮಗುವು ಪುನಃ ಮೇಲಕ್ಕೆ ಬರುತ್ತಿರಲಿಲ್ಲ. ತನ್ನ ಪ್ರೇಯಸಿಯ ಈ ಕಾರ್ಯವು ಶಾಂತನುವಿಗೆ ಪ್ರಿಯವಾಗಿರಲಿಲ್ಲ. ಆದರೂ ಸಹ ಅವಳು ಮಾಡುತ್ತಿದ್ದ ಕಾರ್ಯಕ್ಕೆ ಶಾಂತನುವು ಅಡ್ಡಿ ಮಾಡುತ್ತಿರಲಿಲ್ಲ ಅಥವಾ ಅಸಮಾಧಾನವನ್ನೂ ಸೂಚಿಸುತ್ತಿರಲಿಲ್ಲ. ಅವಳ ಕಾರ್ಯಕ್ಕೆ ಅಡ್ಡಿಯನ್ನುಂಟು ಮಾಡಿದರೆ ಅಥವಾ ಅದಕ್ಕೆ ತನ್ನ ಅಸಮಾಧಾನವನ್ನು ಸೂಚಿಸಿದರೆ ಅವಳು ತನ್ನನ್ನು ಬಿಟ್ಟು ಹೋಗಿಬಿಡಬಹುದೆಂಬ ಭಯ ಅದಕ್ಕೆ ಕಾರಣವಾಗಿತ್ತು. ಸ್ತ್ರೀ ವ್ಯಾಮೋಹವು ಎಷ್ಟು ಪ್ರಬಲವಾಗಿರುತ್ತದೆ ಎಂಬುದಕ್ಕೆ ಇದೇ ನಿದರ್ಶನ. ಶಾಂತನುವು ತನ್ನ ಪತ್ನಿಯು ಏಳು ಮಕ್ಕಳನ್ನು ಕೊಲೆ ಮಾಡಿದರೂ ಅವಳನ್ನು ತಡೆಯಲೂ ಇಲ್ಲ, ಏಕೆ ಹೀಗೆ ಮಾಡುತ್ತಿರುವೆ ಎಂದು ಕೇಳಲೂ ಇಲ್ಲ. ತಾಳ್ಮೆಗೂ ಒಂದು ಮಿತಿ ಇರುವುದಲ್ಲವೇ? ಶಾಂತನುವಿಗೆ ಗಂಗಾದೇವಿಯಲ್ಲಿ ಎಂಟನೆಯ ಮಗು ಹುಟ್ಟಿತು. ಯಥಾಪೂರ್ವವಾಗಿ ಗಂಗಾದೇವಿ ನಗುನಗುತ್ತಲೇ ಹುಟ್ಟಿದ ಮಗುವನ್ನು ನದಿಯಲ್ಲಿ ಹಾಕಲು ಹೊರಟಳು. ಆ ಸಮಯದಲ್ಲಿ ಶಾಂತನುವಿಗೆ ಅದನ್ನು ಸಹಿಸಲಾಗಲಿಲ್ಲ. ವ್ಯಾಮೋಹವನ್ನು ತೊರೆದಾದರೂ ಈ ಮಗುವನ್ನಾದರೂ ಉಳಿಸಿಕೊಳ್ಳಬೇಕೆಂದು ಶಾಂತನುವಿನ ಮನಸ್ಸು ತವಕಿಸುತ್ತಿತ್ತು. ಮುಖವನ್ನು ಗಂಟಿಕ್ಕಿಕೊಂಡು ದುಃಖಪೀಡಿತನಾಗಿ ಶಾಂತನುವು ತನ್ನ ಪತ್ನಿಯನ್ನು ಕುರಿತು ಹೇಳಿದನು, ಈ ಮಗುವನ್ನು ಕೊಲೆ ಮಾಡಿಬಿಡಬೇಡ. ನೀನಾರು? ನಿನ್ನ ಕುಲ ಗೋತ್ರಗಳೇನು? ನಿನ್ನಲ್ಲಿ ಹುಟ್ಟಿದ ಮಕ್ಕಳನ್ನು ಏಕೆ ಹೀಗೆ ಕೊಲೆ ಮಾಡುವೆ? ನೀನು ನಿಶ್ಚಯವಾಗಿ ಕೊಲೆ ಪಾತಕಿಯೇ ಸರಿ. ಇದರಿಂದ ನಿನಗೆ ಮಹಾಪಾಪವು ಉಂಟಾಗಿರುವುದು. ಪ್ರಪಂಚದ ದೃಷ್ಟಿಯಿಂದ ನೀನಿಂದು ಬಹು ನಿಂದ್ಯಳಾಗಿರುವೆ ಅಂತ ರಾಜ ಗಂಗಾದೇವಿಯನ್ನ ಕಠೋರವಾದ ಮಾತುಗಳಿಂದ ನಿಂದಿಸ್ತಾನೆ. ಗಂಗಾದೇವಿ ನಸುನಗುತ್ತಲೇ ಇರುತ್ತಾಳೆ. ಅವಳ ಮುಖದಲ್ಲಿ ಯಾವ ವಿಧವಾದ ವಿಕಾರವೂ ಉಂಟಾಗುವುದಿಲ್ಲ. ರಾಜನನ್ನ ಕುರಿತು ಸಮಾಧಾನದಿಂದಲೇ ಹೇಳ್ತಾಳೆ, ಪುತ್ರಕಾಮನೆ, ಪುತ್ರವಂತರಲ್ಲಿ ಶ್ರೇಷ್ಠನಾದವನೇ, ನಾನು ನಿನ್ನೀ ಮಗನನ್ನು ಕೊಲೆ ಮಾಡುವುದಿಲ್ಲ. ಆದರೆ ನಮ್ಮಿಬ್ಬರ ಸಂಬಂಧ ಇಂದಿಗೆ ಅಂತ್ಯವಾಗುತ್ತದೆ. ನನ್ನ ಮೊದಲನೇ ನಿಬಂಧನವೇ ಇದೆ.
ನನ್ನ ಕುಲಗೋತ್ರಗಳನ್ನು ನೀನಿಂದು ಕೇಳಿದೆಯಲ್ಲ. ಮಹರ್ಷಿಗಳ ಸಮೂಹದಿಂದ ಅನವರತವೂ ಸೇವಿತಳಾಗಿರುವ ಗಂಗಾದೇವಿಯೇ ನಾನು. ಜಹ್ನು ಎಂಬ ಮಹರ್ಷಿಯೇ ನನ್ನ ತಂದೆ. ನನ್ನನ್ನು ಜಾಹ್ನವಿ ಎಂದು ಕರೆಯುತ್ತಾರೆ. ದೇವಕಾರ್ಯದ ಸಿದ್ಧಿಗಾಗಿ ನಾನು ನಿನ್ನ ಪತ್ನಿಯಾಗಿ ಇಷ್ಟು ಕಾಲ ಇದ್ದೆ. ನಿನ್ನ ಸಮಾಗಮದಿಂದ ನನ್ನಲ್ಲಿ ಹುಟ್ಟಿದ ಈ ಮಕ್ಕಳು ಸಾಮಾನ್ಯರಲ್ಲ. ಮಹಾಭಾಗರಾದ ಮಹೌಜಸ್ವಿಗಳಾದ ಅಷ್ಟವಸುಗಳೇ ನಿನ್ನ ಮಕ್ಕಳಾಗಿ ಜನ್ಮ ತಾಳಿದರು. ಶಾಪದ ಕಾರಣದಿಂದ ಅವರು ಮಾನವರಾಗಿ ಜನ್ಮವನ್ನು ಪಡೆಯಲೇಬೇಕಾಯಿತು. ಅಂತಹ ಮಹಾಭಾಗರನ್ನು ಮಕ್ಕಳನ್ನಾಗಿ ಪಡೆಯುವ ಅರ್ಹತೆ ಉಳ್ಳವನು ನೀನು. ಈ ಪ್ರಪಂಚದಲ್ಲಿ ಬೇರೊಬ್ಬರಿರಲಿಲ್ಲ. ಅವರ ತಾಯಿ ಎನಿಸಿಕೊಳ್ಳಲು ಅರ್ಹಳಾದವಳು ಈ ಲೋಕದಲ್ಲಿ ನನ್ನ ಹೊರತಾಗಿ ಬೇರೊಬ್ಬರಿರಲಿಲ್ಲ. ಅವರಿಗೆ ತಾಯಿಯಾಗಬೇಕಾಗಿದ್ದ ಕಾರಣ ನಾನು ಮಾನುಷ ಸ್ತ್ರೀಯಾಗಿ ಅವತರಿಸಿ ನಿನ್ನನ್ನು ವರಿಸಬೇಕಾಯಿತು. ನಿನಗೆ ಹುಟ್ಟಿದ ಮಕ್ಕಳು ಬದುಕಿರದಿದ್ದರೂ ಮಹಾಮಹಿಮರಾದ ವಸುಗಳಿಗೆ ತಂದೆ ಎನಿಸಿಕೊಂಡ ಮಾತ್ರದಿಂದಲೇ ನಿನಗೆ ಅನೇಕವಾದ ಅಕ್ಷಯ ಪುಣ್ಯಗಳು ಲಭಿಸಿವೆ. ಹುಟ್ಟಿದೊಡನೆಯೇ ಅವರನ್ನು ಗಂಗೆಯಲ್ಲಿ ಹಾಕಲು ಕಾರಣವಿದೆ. ಭೂಲೋಕದಲ್ಲಿ ಹೆಚ್ಚು ದಿನಗಳು ಜೀವಿಸಲು ಇಚ್ಛಿಸದ ವಸುಗಳು ನನ್ನನ್ನು ಹಾಗೆಯೇ ಪ್ರಾರ್ಥಿಸಿದ್ದರು. ಶಾಪದ ಕಾರಣದಿಂದ ಮಾನವರಾಗಿ ಹುಟ್ಟಿದ ಮರುಕ್ಷಣದಲ್ಲಿಯೇ ಅವರನ್ನು ಗಂಗೆಯೊಳಕ್ಕೆ ಹಾಕಿ ಮಾನವ ಜನ್ಮದಿಂದ ವಿಮೋಚಿಸಬೇಕೆಂಬುದು ನಮ್ಮಗಳ ಒಪ್ಪಂದವಾಗಿತ್ತು. ಈ ಕಾರಣದಿಂದಲೇ ನಾನು ಅವರೆಲ್ಲರನ್ನೂ ನೀರಿನಲ್ಲಿ ಹಾಕಿ ಋಷಿಯ ಶಾಪದಿಂದಲೂ ಮತ್ತು ಮನುಷ್ಯತ್ವದಿಂದಲೂ ವಿಮೋಚಿಸಿದನು. ನಿನಗೆ ಮಂಗಳವಾಗಲಿ ಮಹಾರಾಜ. ನಾನಿನ್ನು ಹೋಗಿ ಬರುತ್ತೇನೆ. ಮಹಾವ್ರತನಾದ ಈ ಪುತ್ರನನ್ನು ಸಂರಕ್ಷಿಸು. ನಮ್ಮಿಬ್ಬರ ಸಮಾಗಮವು ವ್ಯರ್ಥವಾಗಬಾರದೆಂದು ದೀರ್ಘಾಯುಷ್ಮಂತನಾದ ಒಬ್ಬ ಪುತ್ರನು ಹುಟ್ಟಬೇಕೆಂದು ನಾನು ವಸುಗಳೊಡನೆ ಹೇಳಿದ್ದರ ಫಲವಾಗಿ ವಸುಗಳ ಅಂಶಗಳಿಂದ ಈ ಮಗನು ನಿನಗೆ ಹುಟ್ಟಿರುತ್ತಾನೆ. ನನ್ನಿಂದ ಹುಟ್ಟಿದ ಈ ಮಗನನ್ನು ಗಂಗದತ್ತನೆಂದು ತಿಳಿಯುವನಾಗು. ಇವನಿಗೆ ಗಂಗದತ್ತನೆಂದೇ ನಾಮಧೇಯ ಮಾಡು. ಹೀಗೆಂದು ಹೇಳಿ ಗಂಗಾದೇವಿ ಸ್ವರ್ಗಕ್ಕೆ ಹೊರಡಲು ಸಿದ್ಧಳಾದಳು. ಶಾಂತನುವು ಗಂಗಾದೇವಿಯನ್ನ ಕುರಿತು ಹೀಗೆ ಕೇಳಿದನು. ಜಾಹ್ನವಿ, ನೀನು ಈ ಮಧ್ಯದಲ್ಲಿ ವಸುಗಳಿಗೆ ಶಾಪವು ಬಂತು ಎಂದು ಹೇಳಿದೆಯಲ್ಲ, ಆ ಶಾಪ ಬರಲು ಕಾರಣವೇನು? ಆ ಶಾಪಕ್ಕೆ ಯಾರು ಕಾರಣರು? ಈ ವಸುಗಳು ಮನುಷ್ಯ ಜನ್ಮವನ್ನು ಏಕೆ ಪಡೆದರು? ಎರಡನೆಯದಾಗಿ, ಸಪ್ತ ವಸುಗಳು ಹುಟ್ಟಿದೊಡನೆ ಶಾಪದಿಂದಲೂ ಮಾನವ ಜನ್ಮದಿಂದಲೂ ಮೋಕ್ಷ ಹೊಂದಿದರೆಂದು ಹೇಳಿದೆ. ಈ ಒಬ್ಬ ಮಗನೇಕೆ ಚಿರಕಾಲದವರೆಗೂ ಭೂಮಿಯಲ್ಲಿ ಜನಿಸಿರುವನು? ನಮ್ಮಿಬ್ಬರ ಸಮಾಗಮವು ವ್ಯರ್ಥವಾಗಕೂಡದೆಂದ ಒಂದೇ ಕಾರಣದಿಂದ ಇವನು ಜೀವಿಸಿರುವನೇ? ಮತ್ತೇನಾದರೂ ಕಾರಣವಿದೆಯೇ? ಇವನೇದ ಇವನೇನಾದರೂ ಋಷಿಯ ವಿಷಯದಲ್ಲಿ ಹೆಚ್ಚಿನ ಅಪರಾಧವನ್ನು ಮಾಡಿರುವನೇ? ವಸುಗಳೆಂದರೆ ಸಾಮಾನ್ಯರಲ್ಲ, ಸರ್ವಲೋಕಗಳಿಗೂ ಅಧೀಶ್ವರರಾಗಿರುತ್ತಾರೆ. ಅಂತಹವರು ಮನುಷ್ಯರಾಗಿ ಹುಟ್ಟಲು ಕಾರಣವಾದರೂ ಏನು? ಇವೆಲ್ಲ ವಿಷಯಗಳನ್ನು ನನಗೆ ತಿಳಿಸು ಅಂತ ಗಂಗಾದೇವಿಯನ್ನ ರಾಜನು ಕೇಳ್ಕೊತಾನೆ.
ಹಾಗಾದರೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ವಸುಗಳಿಗೆ ಶಾಪ ಏಕೆ ಬಂತು, ಯಾರಿಂದ ಬಂತು ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ,
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಹಾಗೂ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು.